ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತ ಅಂದ್ಬಿಟ್ಟು, ನಮ್ಮದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಒಗ್ರಳ್ಳಿ ಗ್ರಾಮ ಅಂದ್ಬಿಟ್ಟು ನಮ್ಮದೊಂದು ಚಿಕ್ಕೂರು. ನಮ್ದೇನು ಅಂತ ಅಂದ್ಬಿಟ್ಟು ಒಂದು ಸಮಗ್ರ ಕೃಷಿನ ಮಾಡ್ತಾ ಇದೀವಿ ನಾವು. ಸಮಗ್ರ ಕೃಷಿ ಏನಕ್ಕೆ ಬಂದು ಅಂತಂದ್ರೆ ಮೊದಲು ಕಬ್ಬು ಬೆಳೆದು ಕಬ್ಬಲ್ಲಿ ಲಾಸ್ ಆಯಿತು. ಅದಾದ ನಂತರದಲ್ಲಿ ಒಂದೇ ಬೆಳೆ ಬೆಳೆದ್ರಲ್ಲಿ ಎಲ್ಲ ಒಂದ್ಸಲ ಆದಾಯ ಆಗ್ಬೋದು, ಒಂದ್ಸಲ ಲಾಸ್ ಆಗುತ್ತೆ. ಆ ಒಂದು ಉದ್ದೇಶಕ್ಕೆ ಬೇಡ ಅಂದ್ಬಿಟ್ಟು ಸಮಗ್ರ ಕೃಷಿ ಮಾಡೋಣ ಅಂತ ಅನ್ಕೊಂಡ್ಮೇಲೆ ಮೊದಲು ಏನು ಹಸ್ಗಳು ಮಾಡ್ದು, ಹಸ್ಗಳು ಮಾಡಿದ್ಮೇಲೆ ಅದ್ರ ಜೊತೆ ಒಂದಿಷ್ಟು ರೇಷ್ಮೆ ಮಾಡ್ದು. ಹಾಗಿದ್ದಂಥ ಒಂದು ಬಡತನದ ಕುಟುಂಬದಲ್ಲಿದ್ದು, ಆ ಬಡತನ ಇದ್ದದ್ದೇನೋ ಕಷ್ಟ ಅನ್ನೋದು ಯಾರಿಗೂ ಬರ್ದೇ ಇರೋದಲ್ಲ, ಮನುಷ್ಯರಿಗೆ ಬರ್ಬೇಕಾದ ಕಷ್ಟ. ಆ ಕಷ್ಟನ ದೂರ ಮಾಡ್ಕೊಂಡು ಇವತ್ತು ಒಂದು ಸಮಗ್ರ ಕೃಷಿ ಯಶಸ್ಸು ಕಂಡು ಸುಖವಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ನೀವು ಯಾವ್ಯಾವ ಬೆಳೆ ಬೆಳೆದಿದ್ದೀರಿ ಸರ್?
ಸರ್, ಇವತ್ತು ನಾವು ಬೆಳೆ ಅಂತಂದ್ರೆ ಮೇಯ್ನು ನಮ್ದು ಕ್ರಾಪ್ ಬಂದ್ಬಿಟ್ಟು ರೇಷ್ಮೆ ಕೃಷಿನೇ ಒಂದು ಹೆಚ್ಚು ನಾವು ಒತ್ತು ಕೊಡ್ತಾ ಇರೋದು ರೇಷ್ಮೆ. ಯಾಕೆಂತಂದ್ರೆ ಇದು ರೇಷ್ಮೆಲಿ ದಪ್ಪದ ಆದಾಯ ಅಂತ ಹೇಳ್ಬೋದು. ನಮ್ಗೆ ಒಟ್ಟಿಗೆ ಅಮೌಂಟ್ ಬರ್ತಿದೆ ಅಂದ್ರೆ ಒಂದು 60,000, 70,000ದವರೆಗೆ, 75,000ದವರೆಗೂ ರೇಷ್ಮೆ ನಾನು ಆದಾಯನ ಜಾಸ್ತಿ ತೆಗಿತಾ ಇರೋದು. ಒಂದು ವರ್ಷದಲ್ಲಿ ರೇಷ್ಮೆಲಿ ಸರಾಸರಿ ಒಂದು 7ರಿಂದ 8 ಲಕ್ಷದವರೆಗೂ ಆದಾಯ ಮಾಡ್ತಾ ಇದೀವಿ ರೇಷ್ಮೆಲಿ. ಇನ್ನು ಅದನ್ನ ಬಂದ್ಬಿಟ್ಟು ರೇಷ್ಮೆನೇ ನಾವು ಜೊತೆಗೆ ಹಸ್ಕೋಳಿ ಮೇವು ರೇಷ್ಮೆಯಿಂದ ಹೊರಭಾಗದಲ್ಲೆಲ್ಲ ಜೋಳ ಬೆಳ್ಕೊಂಡಿದ್ದೀನಿ, ಮತ್ತೆ CO3 ಹುಲ್ಲು ಹಾಕೊಂಡಿದ್ದೀನಿ. ಈ ರೇಷ್ಮೆ ಒಳಗಡೆ ನಾವೇನ್ ಮಾಡ್ಕೊಂಡಿದ್ದೀವಿ, ಸೊಪ್ಪು ಮನೆಗೆ ಬಳಕೆಗೂ ಹಾಕೊಂಡಿದ್ದೀವಿ, ಜಾಸ್ತಿ ಆದ್ರೆ ಸೊಪ್ಪು ಮಾರಾಟ ಮಾಡ್ತೀವಿ. ಅದನ್ನು ಕೂಡ ತೋರಿಸ್ತೀನಿ ಈಗ ನಾನು. ಮತ್ತೆ ನೀವು ಆ ಕಡೆ ನೋಡ್ತಿರ್ಬೋದು, ಉರುಳಿ ಹಾಕಿದ್ದೀನಿ. ಉರುಳಿ ಅಂತಂದ್ರೆ ಇದು ಸುಮ್ಮನೆ ಜಾಗ ಎಲ್ಲ ವೇಸ್ಟ್ ಮಾಡೋ ಅಂಥದ್ದೇನೋ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಇದು ಟ್ರ್ಯಾಕ್ಟರ್ ಸಾಲ ಇರೋದ್ರಿಂದ ಇದರಲ್ಲಿ ಉರುಳಿನ ಹಾಕೊಂಡಿದ್ದೀನಿ. ಇದು ಗೊಬ್ಬರಕ್ಕಾದ್ರೂ ಬಳಸ್ಕೋಬಹುದು, ಇಲ್ಲ ಅಂತಂದ್ರೆ ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ರೆ ಮೇಕೆಗೆ ಮೇವು ಆಗುತ್ತೆ, ಮತ್ತೆ ತಿರ್ಗಾ ಇದು ಕಾಳು ಸಿಗುತ್ತೆ. ಕಾಳು ಸಿಕ್ಕಿದ್ರೆ ಏನಾಗುತ್ತೆ ಅಂತಂದ್ರೆ ಇದು ಮತ್ತೆ ನೆಕ್ಸ್ಟ್ ಹಾಕೋದಕ್ಕೂ ಆಗುತ್ತೆ, ಇಲ್ಲ ಹೆಚ್ಚಾದ್ರೆ ಮಾರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಇದ್ರಲ್ಲಿ ನಮ್ದು ಇರೋದು ಕಮ್ಮಿ ಜಾಗ ಇರೋದ್ರಿಂದ ಇದ್ರಲ್ಲಿ ಉರುಳಿನೂ ಕೂಡ ಬೆಳೆದಿದ್ದೀನಿ ನಾನು.
ಟೋಟಲ್ ಎಷ್ಟು ಎಕರೆ ಇದೆ ಸರ್?
ಸರ್, ನಮ್ದು ಬಂದ್ಬಿಟ್ಟು 4 ಎಕರೆ 23 ಕುಂಟೆ ಇದೆ. 4 ಎಕರೆ 23 ಕುಂಟೆ ಬಂದ್ಬಿಟ್ಟು 1.75 ಎಕರೆ ರೇಷ್ಮೆನೆ ಮಾಡಿದ್ದೀವಿ ನಾವು. 2 ಬ್ಯಾಚು ರೇಷ್ಮೆನೆ ಮಾಡ್ಕೊಂಡಿದ್ದೀನಿ.
ಈಗ ಅಂತರ ಬೆಳೆ?
ಸರ್, ಅಂತರ ಬೆಳೆಯಾಗಿ ನೋಡಿ, ನಾವು ಮನೆ ಬಳಕೆಗೆ ಏನಾದ್ರೂ ನಾವು ಒಬ್ಬ ರೈತರಾಗಿ ಹುಟ್ಟಿದ ಮೇಲೆ ಮನೆಗೆ ಆದಷ್ಟು ತರಕಾರಿ ಇರ್ಬೋದು, ಒಂದ್ ಸೊಪ್ಪು ಇರ್ಬೋದು, ಅದನ್ನ ಬೆಳೆದ್ರೆ ಮಾತ್ರ ನಾವೊಬ್ರು ರೈತರು ಅಂತ ಅನ್ನಿಸ್ಕೊಳ್ಳೋದಕ್ಕೊಂದು ಸಾಧ್ಯ. ನಮ್ದಿರೋಂಥ ಒಂದು ಚಿಕ್ಕದ ಜಾಗದಲ್ಲಿ ಈ ಒಂದು ಸಾಲಲ್ಲಿ ಈಗ ಒಂದು ಮೆಂತೆ ಇರ್ಬೋದು, ಸಾಂಬಾರ ಇರ್ಬೋದು, ಸಬ್ಸಿಗೆ ಇರ್ಬೋದು, ಏಕ ಒಂದು ಇದನ್ನೊಂದು ಬೆಳೆಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತೆ ಇದು ಇನ್ನೊಂದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದು ರೇಷ್ಮೆ ಬಂದ್ಬಿಟ್ಟು ಒಂದು 24 ವರ್ಷದ ಕಡ್ಡಿ ಇದು.
24 ವರ್ಷದಲ್ಲಿ ಈಗ ಏನಾಯ್ತು, ಬ್ರಾಂಚ್ ಜಾಸ್ತಿ ಇತ್ತು, ಹಾಗಾಗಿ ಕಡ್ಡಿನ ಈಗ ತೆಗ್ದಿದ್ದೀನಿ. ಕಟ್ ಮಾಡಿರೋದ್ರಿಂದ ಈಗ ಇದು ಇಷ್ಟು ಬಂದಿದೆ. ಇದ್ರಲ್ಲಿ ಎರಡು ಕಡ್ಡಿನ ಬಿಡ್ಕೋಬೇಕು. ಒಂದ್ ಎರಡನ್ನ ಮೂರನ್ನ ಬಿಟ್ರೆ ಸರಿಯಾಗುತ್ತೆ. ಹಿಂಗ್ ಸೈಡಲ್ಲಿ ಬಂದಿರೋ ಈ ಥರದ್ದೆಲ್ಲ ಕೀಳ್ಬೇಕಾಗತ್ತೆ. ಇದೆಯಲ್ಲ, ಇದನ್ನೆಲ್ಲ ತೆಗಿಬೇಕು. ಈಗ ಇದು ತೆಗೆದ್ಬಿಟ್ಟು ಇಷ್ಟು ಬಿಡ್ಕೋಬೇಕು. ನೋಡಿ ಇಲ್ಲಿ ಇದೆಯಲ್ಲ, ಇದು ಬ್ರಾಂಚ್ ಕಡ್ಡಿ ಕಟ್ ಮಾಡಿರೋದು ನಾವು, ಕಾಣ್ತಿದ್ಯಾ? ಈ 24 ವರ್ಷದ ಕಡ್ಡಿ ಇದು. ಈ ಸೈಡಲ್ಲಿ ಬಂದಿರೋದು, ಈಗ ಬಂದಿರೋದು ಇದು. ಇದು ಕಟ್ ಮಾಡಿರೋದ್ರಿಂದ ಹೊಸ ಕಡ್ಡಿ ಲೆಕ್ಕಾಚಾರದಲ್ಲಿ ಬರ್ಬಿಡುತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಒಂದು 6 ತಿಂಗಳು ವೇಸ್ಟ್ ಬಿಡ್ಬೇಕು ಜಾಗನ ಅಂತ ಅಂದ್ಬಿಟ್ಟು ಹಸ್ಕೋಳಿ ಮೇವು ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ಮೇವು ಬೆಳೆದಿದ್ದೀನಿ ಇದ್ರಲ್ಲಿ.
ಹ್ಮ್ ಹ್ಮ್.
ಯಾಕೆಂತಂದ್ರೆ ಹಸ್ಗಳಿಗೂ ಮೇವು ಇರೋ ಜಾಗದಲ್ಲೇ ನಾವು ಬೆಳಿಬೇಕಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ ಸಾಲು ಬಿಟ್ಟು ಒಂದು ಸಾಲಲ್ಲಿ ಮೇವು ಬೆಳ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಹಸ್ಗಳಿಗಾರಾಗ್ಲಿ ಮತ್ತೆ ಬಟ್ ಸೈಲೇಜ್ಗಾರಾಗ್ಲಿ ಅಂತ ಈ ಒಂದು ಉದ್ದೇಶಕ್ಕೆ ಇದನ್ನ ಮಾಡಿದ್ದೀನಿ ಸರ್. ಇದನ್ನ ನೀವು ನೋಡ್ತಾ ಇರ್ಬೋದು. ಈಗ ಇದು ಏನಂತಂತಂದ್ರೆ ಒಂದು ಏನು ನಾವು ರೆಡಿ ಜೆಟ್ ಅಂತ ಹೇಳ್ತೀವಿ, ಇದನ್ನ ರೆಡಿ ಸ್ಪ್ರಿಂಕ್ಲರ್ನ ನಾವು ಈಗ ಅಳವಡಿಸ್ಕೊಂಡಿದ್ದೀನಿ ರೀಸೆಂಟಾಗಿ ಈಗ ಒಂದು ವರ್ಷದಲ್ಲಿ. ಏನಕ್ಕೆ ಅಂತಂದ್ರೆ ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ಒಂದ್ ಸ್ವಲ್ಪ ಧೂಳ ಆಗ್ತಾ ಇತ್ತು. ಧೂಳ ಆಗ್ತಾ ಇದ್ದಾಗ ಈಗ ಏನ್ ಮಾಡ್ದು, ಇನ್ನ ಇದ್ರಲ್ಲೆಲ್ಲ ತೊಳೆಯಕ್ಕಾಗಕ್ಕ ಇದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇದನ್ನ ಇದ್ ಮಾಡ್ಕೊಂಡಿದ್ವಿ. ಇನ್ನೊಂದು ಏನು ಅಂತಂದ್ರೆ ನೈಟ್ ಕರೆಂಟ್ ಕೊಡ್ತಾನೆ. ನೈಟ್ ಕರೆಂಟ್ ಕೊಟ್ಟಾಗ ಬಂದು ಜೆಟ್ ಚೋರ್ಸಕ್ಕಾಗಲ್ಲ. ಬೆಳಿಗ್ಗೆ 6 ಗಂಟೆಗೆ ಕರೆಂಟ್ ಕೊಡ್ತಾನೆ, ನಾವು ಹಾಲು ಕರೆಯೋ ಟೈಮ್ ಇರುತ್ತೆ. ಆ ಟೈಮಲ್ಲೆಲ್ಲ ನೀರು ಬಿಡಕ್ಕೆ ಪೈಪ್ ಎತ್ತರಿಕೆ ನೀರು ಬಿಡಕ್ ಆಗ್ತಿರ್ಲಿಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಕೆಲಸ ಈಸಿ ಆಗಲಿ, ನಮಗೊಂದು ಸ್ವಲ್ಪ ಸುಲಭ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನ ರೆಡಿ ಜೆಟ್ ಮಾಡಿದ್ದೀನಿ. ಇದು ನಮ್ಮ ಬೋರಿನ ತಕ್ಕನ ಮಾಡಿದ್ದೀನಿ. 25 ಅಡಿಗಾರ ಮಾಡ್ಕೋಬೋದು, 30 ಅಡಿಗಾರ ಮಾಡ್ಬೋದು. ನಮ್ಮ ಒಂದು ಪ್ರೆಷರಲ್ಲಿ ಒಂದ ಸೈಡಿಗೆ 25 25 ಇಟ್ಟಿದ್ದೀನಿ. ಹಿಂಗೆ 30 ಅಡಿ ಅಗಲಕ್ಕೆ ತಗೊಂಡಿದ್ದೀನಿ ಸರ್ ನಾನು ಇವನ್ನ. ಸರ್ ಇದು ಬಂದ್ಬಿಟ್ಟು 4 ವೆರೈಟಿ CO3 ಹುಲ್ಲು ಹಾಕಿದ್ದೀನಿ. ಇದೊಂದು 2 ವೆರೈಟಿ ಹೊಸದಾಗಿ NDR ಅಲ್ಲಿ ತಗೊಬಂದೆ ಬೆಂಗಳೂರಲ್ಲಿ ಟ್ರೈನಿಂಗ್ ಹೋಗಿದ್ದಾಗ. ಆ ಸಂದರ್ಭದಲ್ಲಿ 2 ವೆರೈಟಿ ತಂದಾಕ್ತಿ. ಯಾಕೆ ಅಂತಂದ್ರೆ ಇದು ಕೈಗೆ ಸುಂಕಿಲ್ಲ, ಇದು ಕೈಲಿ ಮುಟ್ಟಿದ್ರೆ ಸುಂಕ್ ಬರಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
ಈ ತರ ಸುಂಕ್ ಬರಲ್ಲ. ಆ ಉದ್ದೇಶಕ್ಕೋಸ್ಕರ ಅವು ನಮ್ದು ಲೋಕಲ್ ತಳಿ ಇದೆ, ಅವು ಕೈ ಸುಂಕ್ ಬರುತ್ತೆ, ಕುಯ್ಯಕ್ ಹೋದ್ರೆ ಕೈ ಕುಯ್ಕೊಳ್ಳೋದು, ಗರಿ ಎಲ್ಲ ಈ ತರ ಹೆಂಗಾಗೋದು.
ಇದ್ರ ಹೆಸರೇನು ಸರ್?
ಸರ್ ಇಲ್ಲಿ ಬಂದ್ಬಿಟ್ಟು ಸಮೃದ್ಧಿ ನೇಪಿಯರ್ ಅಂತ ಇದೆ. ಇನ್ನು ಒಂದು ಸಮೃದ್ಧಿ ನೇಪಿಯರ್ ಇದೆ, ಇನ್ನು ಸೂಪರ್ ನೇಪಿಯರ್ ಇದೆ.
ಸರ್ ಇದು ಎಷ್ಟು ಅಡಿ ಬರುತ್ತೆ?
ಸರ್ ಇದು ಅಡಿ ಬಂದ್ಬಿಟ್ಟು ನೋಡ್ತಾ ಇದ್ರ ನೀವು 7.5ರಿಂದ 8 ಅಡಿವರೆಗೂ ಬಂದಿದೆ. ಇದು 7.5ರಿಂದ 8 ಅಡಿವರೆಗೂ ಬಂದಿದೆ. ಈಗ ನಮ್ದು ಏನಂತಂದ್ರೆ ಇದು ಕಡ್ಡಿ ಆಗಿದೆ, ಇನ್ನೂ ಒಂಚೂರು ಬೇಗನೆ ಕುಯ್ಬೋದಿತ್ತು. ಚಾಪ್ ಕಟ್ಟರ್ ಕಟ್ ಮಾಡಾಕೋದ್ರಿಂದ ಮೇವೇನ್ ವೇಸ್ಟ್ ಬರಲ್ಲ ನಮ್ಗೆ. ಆ ಮೇವಿಂದೊಂದು ಅನುಕೂಲತೆಗೋಸ್ಕರವಾಗಿ ಹೈನುಗಾರಿಕೆಗೆ ಈ ಒಂದು ಇಷ್ಟು ಜಾಗದಲ್ಲಿ ಒಂದು 5ರಿಂದ 6 ಕುಂಟೆ ಜಾಗದಲ್ಲಿ CO3 ಹುಲ್ಲನ್ನ ನಾಟಿ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಸರ್ ಇದು ಕಡ್ಡಿ ತಂದು ಹಾಕಿದ್ರೆ ಬೀಜ ಹಾಕಿದ್ರೆ?
ಸರ್ ಇವಾಗೆಲ್ಲ ಕಡ್ಡಿ ತಂದು ಹಾಕಿರೋದು, ಕಡ್ಡಿ ಹಾಕಿದ್ರು ಬರುತ್ತೆ. ಇಲ್ಲ ತೀರಾ ಅಕಸ್ಮಾತ್ ಕಿತ್ತು ನಾಟಿ ಮಾಡಿದ್ರೆ ಕಿತ್ತು ನಾಟಿ ಮಾಡ್ಬೋದು, ಇಲ್ಲೇ ಪಕ್ಕದಲ್ಲಿ ಕಿತ್ತು ನಾಟಿ ಮಾಡಿದ್ರೆ ಗುಣಿಲೆ ಕಿತ್ತು ನಾಟಿ ಮಾಡ್ಬೋದು, ಇಲ್ಲ ಅಂತಂದ್ರೆ ಕಡ್ಡಿ ತಂದು ನಾಟಿ ಮಾಡಿದ್ರೆ ಆಗುತ್ತೆ, ಕಡ್ಡಿನೇ ನಾಟಿ ಮಾಡ್ಬೋದು.
ಇದು ಬಾಳಿಕೆ ಎಷ್ಟು ವರ್ಷ ಬರುತ್ತೆ?
ಸರ್ ಬಾಳ್ಕೆನ ಮೇಂಟೈನ್ ಮಾಡಿದ ವರ್ಷ ವರ್ಷ ಗಂಟೆನೂ ಬರುತ್ತೆ. ಇಲ್ಲಿ ನಾನು ಮೋಸ್ಟ್ಲಿ ಹಾಕಿರೋದು ಆಲ್ರೆಡಿ ಅಲ್ಲಿ 6 ವರ್ಷದ ಕಡ್ಡಿ ಸರ್ ಇಲ್ಲಿರೋದು.
6 ವರ್ಷ ಕಡ್ಡಿ.
6 ವರ್ಷ ಕಡ್ಡಿ ಇನ್ನೂ ಬರ್ತಾನೆ ಇದೆ ಚೆನ್ನಾಗಿ, ಕಡ್ಡಿದೇನು ತೊಂದರೆ ಏನಿಲ್ಲ. ಬನ್ನಿ ಇನ್ನು ನಿಮ್ ಮುಂದಕ್ಕೆ ಹಿಂಗ್ ಒಳಗಡೆ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಬೇಕಾದ್ರೆ ಎಲ್ಲ ಕಡೆ ಮುಂದೆ ಹೋಗೋಣ.
ಸರ್, ಒಂದು ನಮ್ಮ ಒಂದು ಕೃಷಿಯಲ್ಲಿ ಒಂದು ತೆಂಗು ಒಂದು ಪ್ರಮುಖವಾದ ಬೆಳೆ. ಯಾಕೆಂತಂದ್ರೆ ಕೃಷಿಯಲ್ಲಿ ನಮ್ದು ಏನನ್ನು ಅಳವಡಿಸ್ಕೊಂಡಿದ್ದು ಒಂದು ಸಮಗ್ರ ಕೃಷಿ ಅಂತ ಹೇಳೋದನ್ನೊಂದು ನಾನು ಮರ್ತ್ಬಿಟ್ಟೆ. ನಮಗೆ ದಿನದ ಆದಾಯನೂ ಇದೆ, ವಾರದ ಆದಾಯನೂ ಇದೆ, ತಿಂಗಳ ಆದಾಯನೂ ಇದೆ, ವರ್ಷದ ಆದಾಯನೂ ಇದೆ, 10 ವರ್ಷದ ಆದಾಯನೂ ಇದೆ. ಹಂಗಂತಂದ್ರೆ ಏನು ಅಂತ ಕೇಳ್ಬೋದು ನೀವು ಕೆಲವೊಂದು ಈ ವಿಚಾರದಲ್ಲಿ ಹೇಳಿದ್ರೆ. ಒಂದು ದಿನದ ಆದಾಯ ಅಂದ್ರೆ ಕೋಳಿ ಡೈಲಿ ನಮ್ಮ ಮೊಟ್ಟೆ ಇಡ್ತವೆ. ಮೊಟ್ಟೆ ಇಡೋದ್ರಿಂದ ಒಂದು 60-70ರವರೆಗೂ ಮೊಟ್ಟೆ ಆಗುತ್ತೆ. ಅವು ಡೈಲಿ ಒಂದು 450, 500ರಿಂದ ಹಿಡಿದು 1000ವರೆಗೂ ದಿನದ ಆದಾಯದ ಲೆಕ್ಕದಲ್ಲಿ ಬರುತ್ತೆ. ಮೊಟ್ಟೆ ಮನೆ ಹತ್ರನೇ ಬಂದು ತಗೊಂಡೋಗ್ತಾರೆ, ಮೊಟ್ಟೆನೇ ನಾವು ತಗೊಂಡೋಗ್ ಬರಂಗಿಲ್ಲ. ಈಗ ಆಲ್ರೆಡಿ ಅಪ್ಪಾಜಿ ಬಾಳೆಗೊನೆಗಳ ತೂಕ ನೋಡ್ಕೊ ಬರಕ್ ಹೋಗ್ಯಾರೆ. ಅವನು ಕೂಡ ಸಾವಯವ ಕೃಷಿ ಬೆಳೀತಾ ಇರೋದ್ರಿಂದ ಮನೆ ಹತ್ರನೇ ಬಾಳೆಗೊನೆಗಳನ್ನ ಬಂದು ಮನೆ ಹತ್ರನೇ ತಗೋತಿದ್ದಾರೆ. ಇನ್ನು ಒಂದು ಮತ್ತೆ ವಾರದ ಆದಾಯ ಅಂತಂದ್ರೆ ನಮ್ದು ಹಾಲಿನಲ್ಲಿ ಏನ್ ಪೇಮೆಂಟ್ ಬರುತ್ತೆ ಅದು ವಾರ ವಾರ ನಮ್ಮ ಅಮ್ಮರ ಅಕೌಂಟಿಗೆ ವಾರ ವಾರನೇ ಅಕೌಂಟಿಗೆ ಬಂದು ಬೀಳುತ್ತೆ ಅಮೌಂಟು. ಮತ್ತೆ ತಿಂಗಳ ಆದಾಯ ಅಂತಂದ್ರೆ ಏನ್ ಹೇಳಿದ್ರೆ ರೇಷ್ಮೆ, ಅದು ತಿಂಗಳ ಆದಾಯದಲ್ಲಿ ಬರುತ್ತೆ. ಇವು ಏನು ಕೊಬ್ಬರಿಗೆ ಹಾಕ್ತೀವಿ, ಇದು ಒಂದು ವರ್ಷದ ಆದಾಯ ನಮ್ದು. ಏನ್ ನಮ್ದು ಒಂದು 170, 180 ತೆಂಗಿನ ಮರ ಇದೆ, ಇದು ವರ್ಷದ ಆದಾಯ ನಮ್ದು. ಇಲ್ಲಿ ಏನಿಲ್ಲ, ಎಲ್ಲ ನಾವು ಕೊಬ್ಬರಿ ತುಂಬಿದ್ದೀನಿ, ಇದೆಲ್ಲ ನಮ್ದು ಕೊಬ್ಬರಿ ಸ್ಟೋರೇಜ್ ಮಾಡ್ಕೊಳಕ್ ಮಾಡ್ಕೊಂಡಿರೋದು ಇದು.
ಸರ್, ಎಷ್ಟು ಕಡೆಯಲ್ಲಿದೆ ಸರ್? ಎಷ್ಟು ಜಾಗದಲ್ಲಿ ಇದೆ?
ಸರಿ. ಸರ್, ಇದು ಎಷ್ಟು ಇಲ್ಲಿ 3 ಬ್ಯಾಚ್ ಕೊಬ್ಬರಿಗೆ ಹಾಕಿದ್ದೀನಿ ನಾನು. ಮತ್ತೆ ಮನೆ ಹತ್ರ ಇನ್ನೆರಡು ಬ್ಯಾಚ್ ಇದೆ. ಯಾಕೆಂತಂದ್ರೆ ಜಾಗ ಇಲ್ಲಿ ಸಾಲ್ಟೇಜ್ ಆಗಿದೆ, ಇನ್ನೂ ದೊಡ್ಡದ ಮಾಡ್ಬೇಕಾಗಿದೆ. ಯಾಕೆಂದ್ರೆ ನಾವು ಚಿಕ್ಕ ಮರ ಇದ್ದಾವೆಲ್ಲ ಈಗ ಅವು ಕೂಡ ಕೊಬ್ಬರಿ ಬೀಳ್ತಾ ಇದ್ದಾವೆ. ನಾವು ಕೊಬ್ಬರಿ ರೇಟ್ ಕಮ್ಮಿ ಆಯ್ತು, ಕಾಯಿ ರೇಟ್ ಕಮ್ಮಿ ಆಯ್ತು ಅಂತ ಕೆಲವಷ್ಟು ಜನ ಎಳ್ನೀರ್ನ ಕೊಟ್ಟಿದ್ದಾರೆ. ನಾವು ಎಳ್ನೀರ್ ಕೊಟ್ಟಿಲ್ಲ, ನಾವು ಹಾಕೊಂಡಿದ್ದೀವಿ. ಯಾಕೆಂತಂದ್ರೆ ಕೊಬ್ಬರಿಗೆ ಹಾಕೊಂಡಿದ್ದೀನಿ. ಒಂದು ಬ್ಯಾಚ್ ಎಲ್ಲ ನಮಗೆ ಈಗ ರೀಸೆಂಟ್ ಆಗಿ RMC ಬಿಟ್ಟು, ನಾವು RMC ಬಿಟ್ಟಿದ್ರಲ್ಲ ನಮಗೆ 2,70,000 ರೂಪಾಯಿ ನಮಗೆ ಕೊಬ್ಬರಿಲಿ ಆದಾಯ ಬಂದಿದೆ. ಅದು ಒಂದು ಬ್ಯಾಚಿನ ಕೊಬ್ಬರಿಲಿ ಆದಾಯ ಬಂದಿದೆ. ವರ್ಷದಲ್ಲಿ ಇದ್ರಲ್ಲಿ ನಮ್ಗೆ ಕಮ್ಮಿ ಏನೇನಿಲ್ಲ, ಒಂದು 6 ಲಕ್ಷ, 5.5 ಲಕ್ಷ ಕೊಬ್ಬರಿಲೆ ನನ್ಗೆ ಆದಾಯ ಬರ್ತಾ ಇದೆ. ಮತ್ತೆ ಇವೇನು ನೀವು ಇಲ್ಲಿ ವೇಸ್ಟ್ ಇದು ಮಾಡ್ಕೊಂಡಿದ್ದೀನಿ, ಇದನ್ನೆಲ್ಲ ಈ ತರ ಟ್ರೆಂಚ್ ಹೊಡ್ಸ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವು ಮಾರಕ್ಕಲ್ಲ, ಮಾರ್ತಾರೆ, ನಾವು ಮಾರಲ್ಲ. ಯಾಕಂದ್ರೆ ನಾವು ಟ್ರೆಂಚ್ ಹೊಡ್ಸ್ಕೊಂಡು ಅದ್ರೊಳಗಡೆ ಬಾಳೆ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಬಾಳೆ ನಾಟಿ ಮಾಡಿದ್ದೀನಲ್ಲ, ಹಿಂಗೆ ಇಂಥದ್ರೊಳಗಡೆ ಹಿಂಗೆ ಹಾಕಕ್ಕೆ ವೇಸ್ಟ್ ಆದಂಥ ಪದಾರ್ಥಗಳೆಲ್ಲನೂ ಇದ್ರೊಳಗೆ ನಮಗೆ ಬಿಡುವಿನ ಸಮಯದಲ್ಲಿ ಹಿಂಗೆ ಹಾಕ್ಬಿಟ್ಟು ಮಣ್ಣು ಮುಚ್ಕೊತೀವಿ. ಈಗ ಇಲ್ಲಿ ಕಾಣ್ತಾ ಇದೆ ನೋಡಿ ಬಾಳೆನ ಮಧ್ಯ ಮಧ್ಯೆ ಬಾಳೆ ಕೂರ್ಸಿದ್ದೀನಿ. ಈಗ ಇದೇ ನಮಗೆ ಆ ಗೊಬ್ಬರ, ನಮ್ಮ ಬಾಳೆಗೆ ಇದೇ ಗೊಬ್ಬರ, ಇನ್ನೇನು ನಾವು ಯಾವ ಗೊಬ್ಬರನೂ ಹಾಕಂಗಿಲ್ಲ, ಇದೇ ಗೊಬ್ಬರ.
ಸರ್, ಈಗ ತೆಂಗಿನ ಸಿಪ್ಪೆ ಎಲ್ಲ ಇದಕ್ಕೆ ಹಾಕ್ತೀರಾ ಈ ತರ?
ನಾ ಇದ್ರೊಳಗಡೆ ಏಕಂಗೆ ಎರಡೆರಡು ಟ್ರೆಂಚ್ ಹೊಡ್ಸ್ಕೊಂಡು ಅದ್ರೊಳಗೆ ಬಾಳೆ ಮತ್ತೆ ಇವೆಲ್ಲ ವೇಸ್ಟ್ ಪದಾರ್ಥಗಳು ಅದ್ರೊಳಗಡೆ ಎಡಮಟ್ಟೆ ಇರ್ಬೋದು, ಕಾಯಿ ಸಿಪ್ಪೆ ಇರ್ಬೋದು, ಇದನ್ನೆಲ್ಲ ತುಂಬೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ.
ನಮ್ಗೆ ಯಾವ ಬೆಳೆಗೆ ಗೊಬ್ಬರ ಬೇಕಾ ಆ ಬೆಳೆಗೆ ಸಿಪ್ಪೆ ಹಾಕಿದ್ರೆ
ಗೊಬ್ಬರ ಕರಗಿ ತನ್ನಿಚ್ಚಿ ತಾನೇ ಕರಿಕೊಂಡು ಗೊಬ್ಬರ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಮ್ದು ಏನು ಜಮೀನಿಂದ ಒಂದು ಹೊರಭಾಗದಲ್ಲಿ ಒಂದು ಇದನ್ನ ಹೆಬ್ಬೆವನ್ನ ನಾಟಿ ಮಾಡ್ದು, ಹೆಬ್ಬೆವ್ ಇರ್ಬೋದು, ತೇಗ ಇರ್ಬೋದು, ಸಿಲ್ವರ್ ಇರ್ಬೋದು, ನಾಟಿ ಮಾಡ್ದು. ಇದು ಬಂದ್ಬಿಟ್ಟು ಒಂದು 8ರಿಂದ 9 ವರ್ಷದ ಆಗಿದಾವೆ ಆಲ್ರೆಡಿ. ಈಗೆಲ್ಲ ಕಟಾವಿಗೆ ಬಂದಿದಾವೆ, ಕೇಳ್ತಿದ್ದಾರೆ 8,000 ರೂಪಾಯಿ, ನಾವು ಕೊಟ್ಟಿಲ್ಲ, 10,000 ರೂಪಾಯಿ ಹೇಳ್ಕೊಂಡು ಕೊಟ್ಟಿಲ್ಲ. ನೋಡಿ, ಇನ್ನು ಇಷ್ಟು ತೆಬ್ಬಿದ್ರು ಒಂದ್ ಮರ ತೆಬ್ಬ ಬರ್ತಾ ಇಲ್ಲ. ಇದು ನಮ್ಗೆ ಒಂದು ಏನೊಂದು LIC insurance ಮಾಡಿಸಿ ಡೆಪಾಸಿಟ್ ಮಾಡುವಂಗೆ ಇದೊಂದು ವೇಸ್ಟ್ ಜಾಗದಲ್ಲಿ, ರೋಡ್ ಸೈಡ್ ನಲ್ಲಿ ಒಂದು ವೇಸ್ಟ್ ಜಾಗದಲ್ಲಿ ಬೆಳೆದಂತದ್ದು. ಮತ್ತೆ ಇದ್ರದ್ದು ಸೊಪ್ಪನ್ನು ಕೂಡ ನಮ್ಗೆ ಗೊಬ್ಬರಕ್ಕೆ ಬರ್ತಾ ಇತ್ತು, ಮತ್ತೆ ನಮ್ಮ ಮೇಕೆಗಳಿಗೆಲ್ಲ ಮೇವಿಗೆ ಆಯ್ತಾ ಇತ್ತು, ಮೇವಿಗೆ ಕಟ್ ಮಾಡ್ಕೊತಾ ಇದ್ವು ಒಂದು ರೋಟಿಲಿ. ಆ ತರದಲ್ಲಿ ಇದ್ ಮಾಡ್ಕೊಂಡಿದ್ವಿ. ಈಗ ಈ ಮರ ಬಂದ್ಬಿಟ್ಟು ನಮ್ಗೆ 1.25 1.5 ಟನ್ ವರ್ಗುನು ಬರ್ತದೆ ಒಂದ್ ಮರ. ರೀಸೆಂಟ್ ಆಗಿ ಕಟಾವಿಗೆ ಕೊಡ್ಬೇಕು ಸರ್. ಈಗ ಆಲ್ರೆಡಿ ಕಟಾವಿಗೆ ಕೊಡೋಣ ಅಂದ್ಬಿಟ್ಟು.
ಟೋಟಲ್ ಎಷ್ಟು ಮರ ಐತೆ?
ಸರ್, ನಮ್ಮ ಒಂದು 100ರಿಂದ 120 ಮರ ಇದೆ ಸರ್ ನಮ್ದು.
ಇವಾಗ ಅಲ್ಲೇ ಕೇಳ್ತಿದ್ದಾರೆ?
ಕೇಳ್ತಿದ್ದಾರೆ. ದಪ್ಪ ಏನಾದ್ರು ಕಟಾವ್ ಮಾಡ್ಸೋಣ ಅಂತಾನೆ ನಾವು ಡಿಸೈಡ್ ಮಾಡಿದ್ದೀವಿ. ಆಲ್ರೆಡಿ ದಪ್ಪ ಆಗಿದಾವೆ, ಇನ್ನ ಮರ ಸ್ವಲ್ಪ ಬೆಂಡ್ ಬೀಳುತ್ತೆ, ಇನ್ನ ತೆಗೆ ತೂಕ ಇದ್ದಾಗಲೇ ಕೊಡೋಣ ಅಂತಾನೆ ಡಿಸೈಡ್ ಮಾಡಿದೀವಿ. ಏನಿಲ್ಲ, ಈ ಮರ ನಮಗೆ ಬಂದ್ಬಿಟ್ಟು ಒಂದ್ 10ರಿಂದ 12 ಸಾವಿರದವರೆಗೂ ಕಮ್ಮಿ ಅಂದ್ರು ಅಷ್ಟಕ್ಕೆ ಮಾರಾಟ ಮಾಡೋಣ ಅಂತಾನೆ ಅನ್ಕೊಂಡಿದೀನಿ.
ಇದ್ರಲ್ಲಿಂದನೂ ಆದಾಯ?
ಇದರಿಂದನೂ ನಮ್ಗೆ ಆದಾಯ ಇದೆ ಸರ್. ಈಗ ಸರ್, ಇದರಿಂದ ಆಲ್ರೆಡಿ ಆದಾಯ ಬಂದಿದೆ, ಬರ್ತಾ ಇದೆ. ಯಾಕೆಂದ್ರೆ ರೀಸೆಂಟ್ ಆಗಿ ಈಗ ಇನ್ನೇನು ಈ ವರ್ಷದ ಒಳಗಡೆ ಕಟಾವ್ ಮಾಡಿಸ್ಬೇಕಾಗಿದೆ. ಇವು ಕೇಳ್ತಿದ್ದಾರೆ, ನಮ್ಗೆ ರೇಟ್ ಯಾರಿಗೆ ಇದು ಬರುತ್ತೆ ಅವರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಟನ್ನು 7,000ದಲ್ಲಿ ಕೇಳಿದ್ದಾರೆ, 8,000ದಲ್ಲಿ ಕೇಳಿದ್ದಾರೆ. ಈಗ ನಾನೇನ್ ಮಾಡಿದೀನಿ ಅಂದ್ರೆ ಒಂದೊಂದ್ ಮರ ಉಂಡಿ ಲೆಕ್ಕದಲ್ಲಿ ಒಂದು 13ರಿಂದ 14 ಸಾವಿರಕ್ಕೂ ಬಂದ್ರೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರು ಒಂದು 10,000ದಿಂದ 12,000ದವರೆಗೂ ಕೇಳ್ತಿದ್ದಾರೆ. ನಾವು ಒಂದು 13-14 ಸಾವಿರಕ್ಕೆ ಬಂದ್ರೆ ಒಂದೊಂದ್ ಮರದ ಲೆಕ್ಕದಲ್ಲಿ ಕೊಟ್ಬಿಡೋಣ. ಟನ್ ಲೆಕ್ಕದಲ್ಲಿ ಕೊಟ್ರೆ ಚಿಕ್ಕ ಪೀಸ್ ಉಳ್ಕೊಂಡ್ರೆ ನಾವು ಮಾರಾಟ ಮಾಡ್ಕೊಳಕ್ಕಾಗಲ್ಲ, ಒಟ್ಟಿ ಮರದ ಲೆಕ್ಕದಲ್ಲಿ ಕೊಡೋಣ ಅಂತಾನೆ ಮಾಡಿದೀನಿ ಸರ್. ನನ್ನ ಮೇಲೆ ಏನೋ ತೋರಿಸ್ತೆ ನಮ್ದು ರೇಷ್ಮೆ ಸೊಪ್ಪು. ಇದು ರೇಷ್ಮೆ ಬೆಳೆಯೋದಕ್ಕೆ ಮನೆ ಮಾಡ್ಕೊಂಡಿರೋ ಅಂಥದ್ದು. ಈ ಒಂದು 55 ಅಡಿ ಉದ್ದಕ್ಕೆ ರೇಷ್ಮೆನೆ ಮಾಡ್ಕೊಂಡಿದ್ದೀನಿ. ಬನ್ನಿ, ಇನ್ನೊಂದು 2 ದಿವಸ ಬೇಕು ರೇಷ್ಮೆ ಮರಿ ಬರೋದಕ್ಕೆ. ಎಲ್ಲ ಈಗ ಆಲ್ರೆಡಿ ಔಷಧಿ ಸುಣ್ಣ ಎಲ್ಲ ಹೊಡೆದು ಸ್ಪ್ರೇ ಮಾಡಿಬಿಟ್ಟಿದ್ದೀನಿ ರೇಷ್ಮೆ ಮನೆಗೆ. ಇನ್ನೊಂದು 2 ದಿನ ಬರುತ್ತೆ ರೇಷ್ಮೆ ಹುಳ. ಇದು ರೇಷ್ಮೆ ಬೆಳೆಯೋದಕ್ಕೆ ಏನೊಂದು ಮನೆ ನಿರ್ದಿಷ್ಟವಾಗಿ ಮೇಯ್ನ್ ಆಗಿ ಬೇಕಾಗಿರೋದು ರೇಷ್ಮೆ ಸೊಪ್ಪು ಚೆನ್ನಾಗಿ ಬೆಳ್ಕೋಬೇಕು, ನೀಟಾಗಿ ಇದು ಮಾಡ್ಕೊಬೇಕು, ರೇಷ್ಮೆನೆ ಬೇಕು. ಆ ಒಂದು ಉದ್ದೇಶಕ್ಕೆ ಇದು ರೇಷ್ಮೆ ಮನೆ ಮಾಡ್ಕೊಂಡಿರೋದು. ಅವು ಗೂಡಿಗೆ ಬಂದಾಗ ಹಾಕಂತ ಚಂದ್ರಿಕೆಗಳವು. ಏನೋ ಒಂದು ಗೂಡು ಕಟ್ಟೋದಕ್ಕೆ ಲಾಸ್ಟ್ ಸ್ಟೇಜಿಗೆ ಬರುತ್ತೆ, ಆ ಟೈಮ್ಗೆ ಚಂದ್ರಿಕೆ ಹಾಕೋದಕ್ಕೆ ಇದ್ ಬೇಕು.
ಈ ಮನೆ ಎಷ್ಟು ಎಷ್ಟು ಅದು ಇದೆ?
ಸರ್, ಇದು 55 ಅಡಿ ಉದ್ದ ಇದೆ, 23 ಅಡಿ ಅಗಲ ಇದೆ. ಗೌರ್ಮೆಂಟ್ ಇಂದ ಒಂದು ರೇಷ್ಮೆ ಇಲಾಖೆಯಿಂದ 1 ಲಕ್ಷ ರೂಪಾಯಿ ಸಹಾಯಧನ ಬಂತು ನಮ್ಗೆ. ಈಗ ಜಾಸ್ತಿ ಇದೆ. ನಾವು ಕಟ್ಟಿದ ಮನೆ ಎಲ್ಲ 12 ವರ್ಷ ಆಗಿದೆ. 1 ಲಕ್ಷ ರೂಪಾಯಿ ಸಹಾಯಧನ ಕೊಟ್ರು, ಚಂದ್ರಿಕೆ ಸಹಾಯಧನ. ರೇಷ್ಮೆ ಬೆಳಿತೀನಿ ಅಂದ್ರೆ ಅದಕ್ಕೂ ಕೆಲವಷ್ಟು ಸಹಾಯಧನಗಳು ಬರ್ತದೆ. ಕಡ್ಡಿ ನಾಟಿ ಮಾಡೋದಕ್ಕೆ ಕೊಡ್ತಾರೆ, ಮತ್ತೆ ರೇಷ್ಮೆ ಔಷಧಿಗಳು ಬಂದಂತ ಸಂದರ್ಭದಲ್ಲಿ ಔಷಧಿಗಳನ್ನ ಕೊಡ್ತಾರೆ. ಇನ್ನ ರೇಷ್ಮೆ ಕಟ್ಟೋದಕ್ಕೆ ಸಹಾಯಧನ ಅಂತಾನೂ ಕೂಡ ಕೊಡ್ತಾರೆ. ಬೆಳಿಬೋದು. ಇದೊಂದು ಏನೊಂದು ಡಾಕ್ಟರ್ ಇಂಜಿನಿಯರ್ ಸಂಬಳ ತೆಗಿತಾರೆ, ಆ ಒಂದು ಅಂತದ್ರಲ್ಲೇ ಒಂದ್ 2 ಎಕರೆ ರೇಷ್ಮೆ ಮಾಡ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ಮಾಡ್ತೀವಿ ಅಂತರ್ಗೆ ರೇಷ್ಮೆ ಮಾಡ್ಬೋದು ಸರ್.
ಸರ್, ನೆಲಕ್ಕೆ ಯಾಕೆ ಸರ್ ಈ ಸುಣ್ಣ ಹೊಡೆದಿದ್ರೆ?
ಸರ್, ಸುಣ್ಣ ಏನು ಕೊಡ್ತಿದ್ದೀನಿ ಅಂತಂದ್ರೆ ನಾವು ಇದು ವರ್ಷದಲ್ಲಿ ಒಂದ್ಸಲ ಎರಡ್ ಸಲ ಇದನ್ನ ಈ ಕೆಲಸನ ಮಾಡ್ತೀನಿ. ಯಾಕೆ ಅಂತಂದ್ರೆ ಬ್ಲೀಚಿಂಗ್ ಪೌಡ್ರು, ಡೆಕಾಲ್ ಇವೆರಡರ ಅಸ್ತ್ರ ಈ ತರ ಹೊಡಿತಿರ್ತೀವಿ. ಇದನ್ನ ಏನು ಕುಡಿತೀವಿ ಅಂತಂದ್ರೆ ಒಂದೊಂದ್ಸಲ ರೇಷ್ಮೆ ಒಳಗೆ ಗಲೀಜಾಗಿರ್ಬೋದು, ಗೂಡು ಕಟ್ಟಿದಂತ ಸಂದರ್ಭದಲ್ಲಿ, ಇಲ್ಲ ಒಂದು ಹುಳ ಬಿದ್ದು ಇದಾಗಿರ್ಬೋದು, ಅದು ಆ ಜಾಗನ ಸುಣ್ಣ ಸುಟ್ಟಾಕತ್ತೆ. ಇದು ಸುಣ್ಣ ನೂಲೋಪಾಲ ಇದ್ರೆ ಸುಟ್ಟಾಕತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ವರ್ಷದಲ್ಲಿ ಒಂದು ಬಾರಿ ಇದನ್ನ ಸುಣ್ಣನ ಸ್ಪ್ರೇ ಮಾಡ್ಬೇಕಾಗತ್ತೆ. ನಾವು ಬೆಳೆ ಕಳ್ಕೊಳ್ಳೋದ್ಕಿಂತ ಹೆಚ್ಚಾಗಿ ಬೆಳೆ ಉಳಿಸ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ.